ಹಲೋ ಎವ್ರಿವನ್, 37ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಮತ್ತು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯದು, ವಾಹಕದಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹದ ದಿಕ್ಕನ್ನು ತಿಳಿಸಿ. ಹೇಗೆ ನಾವು ಇದರ ದಿಕ್ಕನ್ನ ನೋಡಬಹುದು ಅಂತ ಅಂದ್ರೆ, ಇಲ್ಲಿ ಬಾಣದ ಗುರುತನ್ನ ನೀವು ಗಮನಿಸಿದ್ರೆ ಈ ಒಂದು ತಂತಿಯನ್ನ ನಾವು ರೆಫರೆನ್ಸ್ ಆಗಿ ಇಟ್ಕೊಂಡು, ಸಾರಿ, ತಂತಿಯನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ನಾವಿಲ್ಲಿ ಬಾಣದ ಗುರುತನ್ನ ನೋಡಿದ್ರೆ ಇದು ಎಡದಿಂದ ಹೀಗೆ ಚಲಿಸ್ತಾ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮ್ಗೆ, ಹೌದಾ? ಅಂದ್ರೆ ತಂತಿಯ ಎಡಭಾಗಕ್ಕೆ, ಅಂದ್ರೆ ಅಪ್ರದಕ್ಷಿಣಾಕಾರವಾಗಿ ಇದು ಚಲಿಸ್ತಾ ಇದೆ. ಸೊ ವಾಹಕದಲ್ಲಿ ಈ ಒಂದು ಬಲರೇಖೆಗಳು ಅಪ್ರದಕ್ಷಿಣಾಕಾರವಾಗಿ ಹೋಗ್ತಾ ಇದೆ ಅಂತ ಅಂದ್ರೆ ವಾಹಕದ ವಿದ್ಯುತ್ ಪ್ರವಾಹದ ದಿಕ್ಕು ಮೇಲ್ಮುಖವಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಇಲ್ಲಿ ಮೊದಲು ಕೇಳಿರೋದು ವಾಹಕದಲ್ಲಿ ಹರಿಯುತ್ತಿರುವ ವಿದ್ಯುತ್ ಪ್ರವಾಹದ ದಿಕ್ಕನ್ನ ತಿಳಿಸಿ ಅಂತ. ಯಾವಾಗ ಈ ವಾಹಕದಲ್ಲಿ ಮೇಲ್ಮುಖವಾಗಿ ವಿದ್ಯುತ್ ಹರಿಯತ್ತೋ ಕಾಂತೀಯ ಬಲರೇಖೆಗಳು ಈ ರೀತಿಯಾಗಿ ಅಪ್ರದಕ್ಷಿಣಾಕಾರವಾಗಿ ಇರೋದನ್ನ ನಾವು ಗಮನಿಸಬಹುದು, ಹೌದಾ? ಸೊ ಮೊದಲನೆಯದಕ್ಕೆ ಉತ್ತರ ಮೇಲ್ಮುಖವಾಗಿ ಅನ್ನೋದನ್ನ ನಾವು ಗಮನಿಸಬಹುದು. ಹೇಗೆ ನಾವು ಇದನ್ನ ಮೇಲ್ಮುಖವಾಗೇ ಹರಿತಾ ಇದೆ ಅನ್ನೋದನ್ನ ಯಾವ ಆಧಾರವಾಗಿ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ನಾವು ಬಲಗೈ ನಿಯಮವನ್ನ ನೋಡಿದ್ರೆ ನಿಯಮ ಏನ್ ಹೇಳುತ್ತೆ? ಒಂದು ನೇರವಾದ ವಾಹಕದಲ್ಲಿ ಹೆಬ್ಬೆರಳು ವಾಹಕದ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದ್ರೆ ಮಿಕ್ಕಿರೋ ಬೆರಳುಗಳು ಬಲರೇಖೆಯ ದಿಕ್ಕನ್ನ ಸೂಚಿಸುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನ ವಾಹಕ ಅಂತ ತಗೊಂಡ್ರೆ ಅಲ್ಲಿ ಬಲರೇಖೆಗಳು ಈ ರೀತಿಯಾಗಿ ಅಪ್ರದಕ್ಷಿಣಾಕಾರವಾಗಿ ಅದು ಸಾಕ್ತಾ ಇರೋದನ್ನ ನಾವು ಬಾಣದ ಗುರುತಿನಿಂದ ಗಮನಿಸ್ತಾ ಇದ್ದೀವಿ. ಬಲರೇಖೆಗಳು ಹೀಗಿದೆ ಅಂತ ಅಂದ್ರೆ ವಾಹಕದ ವಿದ್ಯುತ್ ಪ್ರವಾಹ ಇದೇ ದಿಕ್ಕಿನಲ್ಲಿ ಇರಬೇಕು, ಮೇಲ್ಮುಖವಾಗಿ ಇರಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ನಾವಿದನ್ನ ಬಲಗೈ ನಿಯಮವನ್ನ ಇಟ್ಕೊಂಡು ಈ ಒಂದು ನಿರ್ಧಾರಕ್ಕೆ ಬರ್ತಾ ಇದೀವಿ. ಹಾಗಾಗಿ ವಿದ್ಯುತ್ ಪ್ರವಾಹದ ದಿಕ್ಕನ್ನ ನಿರ್ಧರಿಸೋದಕ್ಕೆ ಸಹಾಯಕವಾದ ನಿಯಮ ಅಂತ ಅಂದ್ರೆ ಅದು ಬಲಗೈ ಹೆಬ್ಬೆರಳಿನ ನಿಯಮ.